Karnataka ಉದ್ಯೋಗ ಮಾಹಿತಿ ಚಾನಲ್ಗೆ ಸ್ವಾಗತ. ಇಲ್ಲಿ ಆ, ಚನ್ನಬಸವೇಶ್ವರ ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಇಲ್ಲಿ ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ದಾರೆ. ಇಲ್ಲಿ application are invited for faculty positions under the following the department. ಅಂದರೆ ಕೆಲವೊಂದಿಷ್ಟು ಡಿಪಾರ್ಟ್ಮೆಂಟ್ಗಳಿಗೆ ಇಲ್ಲಿ ಆ, ಉಪನ್ಯಾಸಕ ಹುದ್ದೆಗಳಲ್ಲಿ ಗಳಿಗೆ ಇಲ್ಲಿ ಅರ್ಜಿ ಆಹ್ವಾನಿಸಲಾಗಿದೆ. Professor, associate professor, assistant professor, ಇಲ್ಲಿ ಮೂರು ತರಹದ ಹುದ್ದೆಗಳಿಗೆ ಇಲ್ಲಿ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಇಲ್ಲಿ ಅಸೋಸಿಯೇಟ್ ಪ್ರೊಫೆಸರ್ ಹಾಗೂ ಅಸಿಸ್ಟೆಂಟ್ ಪ್ರೊಫೆಸರಿಗೆ ಕಂಪ್ಯೂಟರ್ ಸೈನ್ಸ್ ಮತ್ತು ಇಂಜಿನಿಯರಿಂಗ್ನಲ್ಲಿ ನೀವು ಇನ್ಫಾರ್ಮೇಷನ್ ಸೈನ್ಸ್ ಆ್ಯಂಡ್ ಇಂಜಿನಿಯರಿಂಗ್ ಈ ಎರಡು ಹುದ್ದೆಗಳಿಗೆ ಇಲ್ಲಿ ನೀವು ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರ್ ಮಾಡಿರಬೇಕು ಮತ್ತು ಇನ್ನೊಂದು ಪೋಸ್ಟಿಗೆ ಇನ್ಫಾರ್ಮೇಷನ್ ಸೈನ್ಸ್ ಆ್ಯಂಡ್ ಇಂಜಿನಿಯರಿಂಗ್ ನೀವು ಮಾಡಿರಬೇಕು. ಅದು ಯಾವ್ಯಾವ ಬ್ರ್ಯಾಂಚಿನಲ್ಲಿ ಅಂದರೆ electronics and communications, electronic and electronics, civil engineering, M B A, maths, physics ಇವುಗಳಲ್ಲಿ ನೀವು ಆ, ಪದವಿಯನ್ನು ಪಡೆದುಕೊಂಡರೆ ಈ ಹುದ್ದೆಗಳಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಆ, ಮತ್ತು ಇಲ್ಲಿ ಕ್ವಾಲಿಫಿಕೇಷನ್ ನಿಮ್ಗೆ ಏನು ಕೇಳ್ತಾರೆ ಅಂದರೆ P H D the relevant field of for professor, associate professor. ಅಂದರೆ ನೀವು ಈ ಹುದ್ದೆಗಳು ನೀವು ಅರ್ಜಿಯನ್ನು ಸಲ್ಲಿಸಂದರೆ ಇಲ್ಲಿ ಕಂಪ್ಯೂಟರ್ ಸೈನ್ಸ್ ಆ್ಯಂಡ್ ಇಂಜಿನಿಯರಿಂಗ್ನಲ್ಲಿ ನೀವು ಪಿ ಎಚ್ ಡಿ ಪದವಿಯನ್ನು ಹೊಂದಿರಬೇಕು. ಆ, ಮತ್ತು ಇಲ್ಲಿ ಅಸೋಸಿಯೇಟ್ ಪ್ರೊಫೆಸರ್ ಹುದ್ದೆಗೆ ಇಲ್ಲಿ ಎಮ್ ಇ ಅಥವಾ ಎಮ್ ಟೆಕ್ ಮತ್ತು first class in both U G and P G for assistant professor in the relevant field. ಅಂದರೆ ಇಲ್ಲಿ ಅಸೋಸಿಯೇಟ್ ಪ್ರೊಫೆಸರ್ ಹುದ್ದೆಗೆ ಎಮ್ ಇ ಅಥವಾ ಎಮ್ ಟೆಕ್ನಲ್ಲಿ ನೀವು ಆ, ಪದವಿಯನ್ನು ಹೊಂದಿ ಮತ್ತು ಫಸ್ಟ್ ಕ್ಲಾಸ್ನಲ್ಲಿ ಪಾಸಾಗಿರಬೇಕು ಹಾಗೂ ಯು ಜಿ ಆ್ಯಂಡ್ ಪಿ ಜಿಯಲ್ಲಿ ನೀವು ಆ, ಪ್ರಥಮ ದರ್ಜೆಯಲ್ಲಿ ನೀವು ಪಾಸಾಗಿರಬೇಕು ಅಂತ ಅಭ್ಯರ್ಥಿಗಳು ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಸ್ಕೇಲ್ ಆಫ್ ಪೇ ಅಂದರೆ as per the A I C T norm and not a constraint for the deserving candidate. ಅಂದರೆ ನಿಮ್ಮ ಕೌಶಲ್ಯ ಆಧಾರದ ಮೇಲೆ ನಿಮಗೆ ಇಲ್ಲಿ ಒಳ್ಳೆಯ ವೇತನವನ್ನು ಕೂಡ ಇಲ್ಲಿ ನಿಮಗೆ ನೀಡಲಾಗುತ್ತದೆ. ಇಲ್ಲಿ application with document shall reach the office the director within eight days from the date this advertisement or email. ಅಂದರೆ ಈ ಪತ್ರಿಕಾ ಪ್ರಕಟಣೆಯಾದ ನಂತರ ಎಂಟು ದಿನಗಳ ಒಳಗಾಗಿ ನೀವು ಖುದ್ದಾಗಿ ಈ ಆಫೀಸ್ಗೆ ಭೇಟಿ ನೀಡಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಅಥವಾ ಈ ಆ, ಈ ಕಾಲೇಜಿನ ಒಂದು ಇಮೇಲ್ ಕೂಡ ಇದೆ. ಆ ಇಮೇಲ್ ಮುಖಾಂತರ ನೀವು ಈ ಹುದ್ದೆಗಳ ನೀವು ನಿಮ್ಮ ಡಾಕ್ಯುಮೆಂಟ್ಸನ್ನು ಅಟ್ಯಾಚ್ ಮಾಡಿ ನೀವು ಇಮೇಲ್ ಕೂಡ ಮಾಡಬಹುದು. ಹೆಚ್ಚಿನ ಮಾಹಿತಿಗಾಗಿ ವಾಟ್ಸಪ್ ನಂಬರ್ ಕೂಡ ಇದೆ. ಆ ನಂಬರ್ಗೆ ನೀವು ಕರೆಯನ್ನು ಮಾಡಿ ಇದರ ಬಗ್ಗೆ ವಿಚಾರಣೆ ಮಾಡಬೇಕು ಮಾಡಬಹುದು. ಇದೇ ರೀತಿಯ ಉದ್ಯೋಗ ಮಾಹಿತಿ ಪಡೆಯಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.